ನಮಸ್ಕಾರ ಆತ್ಮೀಯ ವೀಕ್ಷಕರಿಗೆ ವಾಸ್ತು ಖಚಿತ ಪರಿಹಾರಗಳು ಚಾನಲ್ಗೆ ಸ್ವಾಗತ. ನನ್ನ ಹಿಂದಿನ ವಿಡಿಯೋದಲ್ಲಿ ನೋಟ ಮತ್ತು ಕುತ್ತುವಿನ ಬಗ್ಗೆ ಚರ್ಚೆ ಮಾಡುತ್ತಾ ಇದ್ದೀವಿ. ನಾನು ಆಗ ಹೇಳಿದಂತೆ, ಹಿಂದಿನ ಸಂಚಿಕೆಯಲ್ಲಿ ತಿಳಿಸಿದಂತೆ, ಒಳ್ಳೆಯ ಪ್ರತಿಫಲ ಕೊಡುವಂತಹ ಬೀದಿ ರಸ್ತೆಯ ಜೋಡಣೆ, ಅಂದರೆ ಮೂರು ರಸ್ತೆಯಲ್ಲಿ ಬಂದು ಸೇರುವಂತಹ ನಿವೇಶನ ಒಳ್ಳೆಯ ಪ್ರತಿಫಲ ಕೊಡುತ್ತಿದ್ದರೆ ನೋಟ ಎಂದು ಹೇಳುತ್ತೇವೆ, ಕೆಟ್ಟ ಪ್ರತಿಫಲ ಕೊಡುತ್ತಿದ್ದಾವಾಗ ಕುತ್ತು ಎಂದು ಹೇಳುತ್ತೇವೆ. ನೋಟ ಎಂದರೇನು, ಕುತ್ತು ಎಂದರೇನು, ಈ ವಿಷಯದ ಬಗ್ಗೆ ಕನ್ಫ್ಯೂಷನ್ ಆಗುವುದು ಬೇಡ. ಕೆಟ್ಟ ದೃಷ್ಟಿ ಇದ್ದಾವಾಗ ಕುತ್ತು ಎಂದು ಹೇಳುತ್ತೇವೆ, ಒಳ್ಳೆಯ ಪ್ರತಿಫಲ ಕೊಟ್ಟಾವಾಗ ನೋಟ ಎಂದು ಹೇಳುತ್ತೇವೆ. ಇಷ್ಟು ಮಾತ್ರ ಇದರ ಸತ್ಯಾಂಶ. ಅಂತೆಯೇ ಈ ನಿವೇಶನಕ್ಕೆ ಪೂರ್ವ ಈಶಾನ್ಯದಲ್ಲಿ ಬಂದು ರಸ್ತೆ ಟಚ್ ಆಗಿದೆ. ಈ ರೀತಿಯ ನಿವೇಶನ ಇದ್ದಾವಾಗ ಇಂತಹ ವ್ಯಕ್ತಿಗಳು ತುಂಬ ಒಳ್ಳೆಯ ವ್ಯಕ್ತಿಗಳಾಗಿರುತ್ತಾರೆ, ಒಳ್ಳೆಯ ಹೆಸರನ್ನು ಸಂಪಾದನೆ ಮಾಡಿರುತ್ತಾರೆ. ಯಾವುದೇ ರೀತಿಯ ಹೆಸರನ್ನು ಕೆಡಿಸಿಕೊಳ್ಳುವಂತಹ ಅವಕಾಶಗಳು, ಸಂದರ್ಭಗಳು ಇವರಲ್ಲಿ ಹುಟ್ಟುವುದೇ ಇಲ್ಲ. ಪ್ರತಿಯೊಂದು ವಿಷಯದಲ್ಲೂ ಸಹಿತ ಇವರು ಪ್ರಾಮಾಣಿಕರೇ. ಅಷ್ಟು ಒಳ್ಳೆಯ ಪ್ರತಿಫಲಗಳನ್ನು ಈ ಪೂರ್ವ ಈಶಾನ್ಯದ ಬೀದಿಯ ನೋಟ ಕೊಟ್ಟೇ ಕೊಡುತ್ತದೆ. ಇನ್ನು ಉತ್ತರ ಈಶಾನ್ಯದ ಬೀದಿಯ ನೋಟಕ್ಕೂ ಪೂರ್ವ ಈಶಾನ್ಯದ ಬೀದಿಯ ನೋಟಕ್ಕೂ ವ್ಯತ್ಯಾಸ ಏನೆಂದರೆ, ಉತ್ತರ ಈಶಾನ್ಯದ ಬೀದಿ ನೋಟ ಇದ್ದಾವಾಗ ಹಣಕಾಸಿನ ಹರಿವು ತುಂಬ ಇರುತ್ತದೆ. ಪೂರ್ವ ಈಶಾನ್ಯದ ಬೀದಿಯ ನೋಟ ಇದ್ದಾವಾಗ ಹಣಕಾಸಿನ ಹರಿವು ಕಡಿಮೆ ಇದ್ದರೂ ಸಹಿತ ಹೆಸರು ತುಂಬ ಚೆನ್ನಾಗಿರುತ್ತದೆ, ತುಂಬ ಗೌರವಯುತವಾದಂತಹ ಜೀವನವನ್ನು ನಡೆಸುತ್ತಿರುತ್ತಾರೆ. ಆ ಕಾರಣದಿಂದಾಗಿ ಆ ವ್ಯಕ್ತಿಗಳು ಮಾಡಿದ ಎಲ್ಲ ಕೆಲಸಗಳು ಚೆನ್ನಾಗಿಯೇ ಆಗುತ್ತವೆ. ಉತ್ತರ ಈಶಾನ್ಯ ಪೂರ್ವ ಈಶಾನ್ಯಕ್ಕೆ ಕಂಪೇರ್ ಮಾಡಿದವಾಗ ಉತ್ತರ ಈಶಾನ್ಯದವರ ಹತ್ರ ಇದ್ದಷ್ಟ ಹಣ ಪೂರ್ವ ಈಶಾನ್ಯದ ನೋಟ ಇರುವವರ ಹತ್ರ ಇರುವುದಿಲ್ಲ. ಆದರೂ ಸಹಿತ ಹಣಕ್ಕೆ ತೊಂದರೆ ಅಂತ ಅರ್ಥ ಅಲ್ಲ, ಅವರ ಭಾವನೆಗಳೇ ಆ ರೀತಿಯಾಗಿರುತ್ತದೆ. ಹಾಗಾಗಿ ಪೂರ್ವ ಈಶಾನ್ಯದ ಬೀದಿ ನೋಟವೂ ಸಹಿತ ತುಂಬ ಒಳ್ಳೆಯ ಪ್ರತಿಫಲವನ್ನೇ ನೀಡುತ್ತದೆ. ಇದಕ್ಕೆ ಇದರದ್ದೇ ಆದಂತಹ ಕಾನೂನುಗಳಿದೆ. ಆ ಕಾನೂನನ್ನು ಮೀರುವಂತೆ ಯಾವ ಕಾರಣಕ್ಕೂ ಕಟ್ಟಡವನ್ನು ನಿರ್ಮಿಸಿಕೊಳ್ಳಬೇಡಿ. ತಪ್ಪುಗಳನ್ನು ಮಾಡಿಕೊಂಡರೆ ಪೂರ್ವ ಈಶಾನ್ಯದ ಬೀದಿ ನೋಟ ಇದ್ದರೂ ಸಹಿತ ಸ್ವಲ್ಪ ಕಾಲದ ನಂತರ ಅದು ಸಹಿತ ನೆಗೆಟಿವ್ ಆಗುವಂತಹ ಅವಕಾಶಗಳು ಹೆಚ್ಚಾಗಿರುತ್ತದೆ.
ಸಾಕಷ್ಟು ಜನ ಹೇಳುತ್ತಾರೆ, ಮನೆಯಿಂದ ಉತ್ತರ ಭಾಗದಲ್ಲಿ ಅಥವಾ ಪೂರ್ವ ಭಾಗದಲ್ಲಿ ನಿವೇಶನ ಬಂದರೆ ತೆಗೆದುಕೊಳ್ಳಿ, ಒಳ್ಳೆಯದು ಎಂದು ಹೇಳುತ್ತಾರೆ. ಆದರೆ ಈ ಉತ್ತರ ಈಶಾನ್ಯದ ಬೀದಿಯ ನೋಟ ಇದ್ದಾವಾಗ ಪೂರ್ವದ ನಿವೇಶನವನ್ನು ತೆಗೆದುಕೊಂಡರೆ ಆ ಬೀದಿ ನೋಟದ ಪವರ್ ಕಡಿಮೆಯಾಗುತ್ತದೆ. ಹಾಗೆಯೇ ಪೂರ್ವ ಈಶಾನ್ಯದ ಬೀದಿ ನೋಟ ಇದ್ದಾವಾಗ ಉತ್ತರಕ್ಕೆ ಬಂದಂತಹ ನಿವೇಶನವನ್ನು ನೀವು ತೆಗೆದುಕೊಂಡರೆ ಈ ನಿವೇಶನ ಪೂರ್ವ ಆಗ್ನೇಯಕ್ಕೋ ಅಥವಾ ಪೂರ್ವಕ್ಕೋ ಬಂದು ತಲುಪಿಬಿಡಬಹುದು. ಈ ಭಾಗ ಹೆಚ್ಚಾಗಿ ಈ ಭಾಗ ಕಡಿಮೆಯಾಗಿ ತೊಂದರೆಯಾಗಬಹುದು. ಒಟ್ಟಿನಲ್ಲಿ ಹೇಳಬೇಕು ಅಂದರೆ ಎರಡು ನಿವೇಶನಗಳನ್ನು ಒಂದೇ ಸ್ಥಳದಲ್ಲಿ ಒಟ್ಟಿಗೆ ತೆಗೆದುಕೊಳ್ಳುವುದು ಅಷ್ಟು ಒಳ್ಳೆಯದಲ್ಲ. ಇದಕ್ಕೆ ಇನ್ನೊಂದು ಉದಾಹರಣೆಯನ್ನು ಹೇಳುವುದಾದರೆ, ಈ ನಿವೇಶನ ಹೀಗೆ ನಲವತ್ತು ಅಡಿ ಇದೆ, ಹೀಗೆ ಅರವತ್ತು ಅಡಿ ಇದೆ ಎಂದುಕೊಳ್ಳಿ. ಈ ನಲವತ್ತು ಎನ್ನುವುದು ಖರ್ಚನ್ನು ಸೂಚನೆ ಮಾಡಿದರೆ ಅರವತ್ತು ಎನ್ನುವುದು ಆದಾಯವನ್ನು ಸೂಚನೆ ಮಾಡುತ್ತದೆ. ಒಂದು ವೇಳೆ ತಾವು ಇದರ ಪಕ್ಕ ನಿವ್ ಪಕ್ಕದ ನಿವೇಶನ, ಅದು ಎಡಗಡೆಯೇ ಇರಬಹುದು ಬಲಗಡೆಯೇ ಇರಬಹುದು, ನಿವೇಶನ ಬಂತೆಂದು ತಾವು ತೆಗೆದುಕೊಂಡರೆ ಇದೇ ನಿವೇಶನದ ಅಳತೆ ಎಂಬತ್ತು ಬೈ ಅರವತ್ತಾಗುತ್ತೆ. ಅಂದರೆ ಎಂಬತ್ತು ಅಡಿ ಖರ್ಚಾಗುತ್ತೆ, ಅರವತ್ತಡಿ ಆದಾಯ ಆಗುತ್ತೆ. ಇದರಿಂದ ಜೀವನ ದುಸ್ತರವಾಗುತ್ತಾ ಹೋಗುತ್ತದೆ. ಹಾಗಾಗಿ ಪೂರ್ವ ಈಶಾನ್ಯದ ನಿವೇಶನದವರು, ಪೂರ್ವ ಈಶಾನ್ಯಕ್ಕೆ ಬೀದಿ ನೋಟ ಸೇರಿರುವಂತಹ ನಿವೇಶನದವರು ಉತ್ತರ ಭಾಗದ ನಿವೇಶನವನ್ನು ಯಾವ ಕಾರಣಕ್ಕೂ ತೆಗೆದುಕೊಳ್ಳಬಾರದು. ಯಾವುದಕ್ಕೂ ಸಹಿತ ವಾಸ್ತು ತಜ್ಞರನ್ನು ಸಂಪರ್ಕಿಸಿ ಸರಿಯಾದ ತೀರ್ಮಾನವನ್ನು ತೆಗೆದುಕೊಳ್ಳಿ. ಹಾಗೆಯೇ ಈ ವಾಸ್ತು ಖಚಿತ ಪರಿಹಾರಗಳು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಗೆಳೆಯರೊಂದಿಗೆ ಸಂಬಂಧಿಕರೊಂದಿಗೆ ಹಂಚಿಕೊಳ್ಳಿ, ಪ್ರೋತ್ಸಾಹಿಸಿ, ಇನ್ನೂ ಹೆಚ್ಚಿನ ವಿಷಯಗಳನ್ನು ತಿಳಿದುಕೊಳ್ಳಿ. ನಮಸ್ಕಾರ.